ಅಚ್ಚು ಟಿವಿಗೆ ಸ್ವಾಗತ. ನಾನು ಶಿಲ್ಪಾ. ಜನಪರವಾಗಿ, ಜನಹಿತಕ್ಕಾಗಿ, ಸ್ವಾಭಿಮಾನದ ಸಂಕೇತವಾಗಿ ನೂತನ ಚಾನೆಲ್ Achu TV. Mask man Chinnaiah ಎಂದು ಕರೆಯಲ್ಪಡುವ ಚಿನ್ನಯ್ಯ ಎಂಬ ವ್ಯಕ್ತಿಯನ್ನು ಒಳಗೊಂಡ ಹಲವಾರು ವಿಡಿಯೋಗಳು ವೈರಲ್ ಆಗಿವೆ. ಈ ವಿಡಿಯೋಗಳು ಭಾರತದ ಧರ್ಮಸ್ಥಳದಲ್ಲಿ ನಡೆದ ಸಾಮೂಹಿಕ ಅಂತ್ಯಕ್ರಿಯೆಗಳ ಕುರಿತು ಕಾರ್ಯಕರ್ತ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಅವರು ಮಾಡಿದ ಸ್ಫೋಟಕ ಹೇಳಿಕೆಗಳನ್ನು ಕೇಂದ್ರೀಕರಿಸಿದ್ದು, ಇವು ಎರಡ್ ಸಾವಿರದ ಹನ್ನೆರಡರ ಸೌಜನ್ಯ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿವೆ. ವೈರಲ್ ಆದ ವಿಡಿಯೋಗಳು ಗಮನಾರ್ಹ ಆರೋಪಗಳನ್ನು ಒಳಗೊಂಡಿವೆ ಮತ್ತು ಪ್ರಮುಖ ತನಿಖೆಗೆ ಕಾರಣವಾಗಿವೆ. ಇಂದು ತಿಮರೋಡಿ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್. ಎರಡು ದಿನಗಳ ಹಿಂದೆ ನೋಟಿಸು ನೀಡಿದ್ದ ಬೆಳ್ತಂಗಡಿ ಪೊಲೀಸರು. ತಿಮರೋಡಿ ಮನೆಗೆ ನೋಟಿಸ್ ಅಂಟಿಸಿ ಬಂಧಿತ ಪೊಲೀಸರು. ತಿಮರೋಡಿ ಮನೆಯಲ್ಲಿ ಎರಡು ತಲ್ವಾರ್ ಹಾಗೂ ಬಂದೂಕು ಪತ್ತೆ ಕೇಸ್ನ ಹಿನ್ನೆಲೆಯಲ್ಲಿ ಇಂದು ವಿಚಾರಣೆಗೆ ಕರೆದಿದ್ದಾರೆ.
ಚಿನ್ನಯ್ಯ ತಿಮರೋಡಿಯ ಐದನೇ ವಿಡಿಯೋ ರಿಲೀಸ್ ಆಗಿದೆ. ಒಂದೊಂದೇ ವಿಡಿಯೋಗಳನ್ನ ರಿಲೀಸ್ ಮಾಡ್ಲಾಗ್ತಾ ಇದೆ. ಚಿನ್ನಯ್ಯ ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿಯವರ ನಡುವೆ ಆಗಿರುವಂತಹ ಸಂಭಾಷಣೆಯ ವಿಡಿಯೋ ಇದೀಗ ಮೂರು ನಿಮಿಷದ ಪಾರ್ಟ್ ಫೈವ್ ವಿಡಿಯೋ ಬಹಿರಂಗವಾಗಿದೆ. ಎಲ್ಲಿ ಕರೆದ್ರೂ ಹೇಳಿಕೊಟ್ಟ ಹಾಗೆ ಸಾಕ್ಷ್ಯವನ್ನ ಹೇಳಬೇಕು. ಹೈಕೋರ್ಟ್ ಸೇರಿ ಎಲ್ಲಿ ಕರೆದ್ರೂ ಕೂಡ ಸಾಕ್ಷ್ಯ ಹೇಳಬೇಕು, ಇಲ್ಲ ಅಂದ್ರೆ ರೂಮಲ್ಲಿ ಕೂಡಿ ಹಾಕ್ತಾರೆ, ಅದಕ್ಕೆ ಹೇಳ್ತೀನಿ ಎಂದೆ. ಅಂದು ಸಂತೋಷ್ ರಾವ್ ನನ್ನ ಸಾರ್ವಜನಿಕರು ಹಿಡಿಯಲಿಲ್ಲ. ಬಾಹುಬಲಿ ಬೆಟ್ಟದ ಹಿಂದೆ ಹೆಂಚಿನ ಗೆಸ್ಟ್ ಹೌಸ್ ಇತ್ತು. ಐದನೇ ವಿಡಿಯೋದಲ್ಲಿ ತಿಮರೋಡಿ ಮುಂದೆ ಚಿನ್ನಯ್ಯ ಹೇಳಿರುವಂತಹ ಒಂದಿಷ್ಟು ವಿಚಾರಗಳಿವೆ.
ಯಾವ ಹೈಕೋರ್ಟ್ಗೆ ಹೋದ್ರು, ಎಲ್ಲಿ ಕರೆದ್ರು, ನಾವು ಏನ್ ಹೇಳಿಕೊಡ್ತೀವೋ ಹಾಗೆ ನೀವು ಅಲ್ಲಿ ಸಾಕ್ಷಿ ಹೇಳ್ಬೇಕು. ಹೇಳ್ತೀರಾ? ಹೇಳ್ತೀವಿ ಅಂತ ಹೇಳಿ. ಆಗ ಮತ್ತೆ ನಾನು ಅಲ್ಲಿ ಬರ್ಬೇಕಲ್ಲ, ಹೊರಗೆ ರೂಮಲ್ಲಿ ಕೂಡ ಹೇಳ್ತಾರೆ ನನ್ನ ನನ್ನನ್ನು ನನ್ನನ್ನು ಲಾಸ್ಟ್ ನೋಡುವಾಗ ಉಂಟಲ್ಲ ಅಲ್ಲಿ ಆ ಎಂತದ್ದು ಹೇಳ್ತಾರೆ ಅಂದ್ರೆ, ನೀವೇ ಹೆದರ್ಬೇಕಾಗಿಲ್ಲ, ನೀವು ಇದೊಂದು ಮಾಡ್ತೀರಿ ಸರಿ ಮಾಡ್ತೀರಾ ಇಲ್ವಾ?
ಇಲ್ಲಾಂದ್ರೆ ಸಾಯಿಸ್ತಾರೆ.
ಸರಿ. ಸೌಜನ್ಯನ ಕೇಸಿನಲ್ಲಿ ನಿಮ್ಗೆ ಏನ್ ಅನಿಸ್ತದೆ? ಅವ್ರು ಕೇಳೋರು ನಾನು ಪುನಃ ನಾನು ನನಗೆ ಗೊತ್ತಿಲ್ಲ ಸರ್, ನೀ ನನ್ಗೇನ್ ಗೊತ್ತಿಲ್ಲ.
ಪುನಃ ಡೌಟ್ ಕ್ಲಿಯರ್ ಮಾಡ್ಕೊಡ್ಲಿಕ್ಕೆ.
ಅಲ್ಲ, ನೀವು ಹಂಗೆ ಗೊತ್ತಿದ್ರೆ ಏನು ಮಾತಾಡ್ತಾರಂತ ನಿಮ್ಗೆಲ್ಲ ಗೊತ್ತಿರ್ಬೇಕಲ್ಲ. ಏನೋ ಹೇಳ್ತಾರೆ, ದೇವಸ್ಥಾನಕ್ಕೆ ಕೆಟ್ಟ ಹೆಸರು ತರ್ಲಿಕ್ಕೆ ಕಿಡಿಗೇಡಿಗಳು ಯಾರೋ ಏನೋ ಹೇಳ್ತಾರೆ, ನಮಗೆ ಗೊತ್ತಿಲ್ಲ ಸರ್, ನಾನು ಬದುಕಬೇಕು ಆ ಜಾಗದಲ್ಲಿ ಹಾಗೆ ಹೇಳಿದೆ. ಹೇಳಿ ತಪ್ಪಿಸ್ಕೊಂಡೆ. ಆ ನಂತರ ನನಗೆ ಹೋಗ್ಲಿಕ್ಕೆ ಇನ್ನೊಂದು ಕಾರಣ, ನಾನು ನನ್ನ ಹೆಂಡತಿ ಅಲ್ಲಿ ನದಿ ಬದಿಯಲ್ಲೇ ಕೆಲಸ ಮಾಡೋದು, ಗಡ್ಡೆ ಗುಡಿಸ್ಕೊಂಡು. ರವಿ ಪೂಜಾರಿ ಅಂತ ಒಬ್ರು ಇದ್ದಾರೆ, ರವಿ ಪೂಜಾರಿ ಅವ ಒಂದು ಮುಖ್ಯ ಸಾಕ್ಷಿ. ರವಿ ಪೂಜಾರಿ, ಗೋಪಾಲಕೃಷ್ಣ ಇವರೊಟ್ಟಿಗೆ ಇವರು ಹಿಡಿದು ಕೊಟ್ಟು ಅವರು ಬಂದು ಒಪ್ಪಿಸುವಾಗೆ ಅವತ್ತಿನ ಕೇಸಿನಲ್ಲಿ. ಇವತ್ತಿನ ಕೇಸಿನಲ್ಲಿ ಸರ್ವ ಜನರು ಹಿಡಿದು ಹೊಡೆದು ಅಂತ ಹೇಳ್ತಾರೆ. ಇವತ್ತಿನ ಇದರಲ್ಲಿ ಧರ್ಮಗೆಟ್ಟು ಒಬ್ಬರು ಘಟದವರು ಹೊಡಿಲಿಲ್ಲ, ಒಬ್ಬರು ಊರಿನವರು ಹೊಡಿಲಿಲ್ಲ ಅವನು. ಅದು ಸಪ್ಪಟ ಸುಳ್ಳು, ಇದೇ ನಿಜ. ಯಾರು ಹೊಡಿಲಿಲ್ಲ, ಯಾರು ಇದು ಮಾಡಲಿಲ್ಲ.
ಇದು ಐದನೇ ವಿಡಿಯೋ. ಒಂದೊಂದೇ ವಿಡಿಯೋವನ್ನ ರಿಲೀಸ್ ಮಾಡ್ತಿದ್ದಾರೆ. ಸಂಪೂರ್ಣವಾಗಿ ಏನ್ ಚಿತ್ರೀಕರಣ ಆಗಿದೆಯೋ, ಒಂದು ಗಂಟೆನೋ ಅಥವಾ ಎಷ್ಟು ಗಂಟೆಗಳ ಕಾಲ ಇವರು ಆ ವಿಡಿಯೋ ಚಿತ್ರೀಕರಣ ಮಾಡ್ಕೊಂಡಿದ್ದಾರೋ ಗೊತ್ತಿಲ್ಲ. ಆದ್ರೆ ಪ್ರತಿದಿನ ಒಂದ್ ವಿಡಿಯೋ, ಎರಡು, ಮೂರ್, ನಾಲ್ಕು ಈ ರೀತಿಯಾಗಿ ರಿಲೀಸ್ ಮಾಡ್ತಿದ್ದಾರೆ. ಇದು ಪಾರ್ಟ್ ಫೈವ್. ಇದರಲ್ಲೂ ಕೂಡ ಒಂದಷ್ಟು ಸ್ಫೋಟಕ ವಿಚಾರಗಳನ್ನ ಚಿನ್ನಯ್ಯ ಮಹೇಶ್ ಶೆಟ್ಟಿ ತಿಮರೋಡಿಯವರ ಜೊತೆಗೆ ಮಾತನಾಡಿದ್ದಾನೆ. ಮೂರು ನಾಲ್ಕನೇ ವಿಡಿಯೋದಲ್ಲಿ ಆತ ಎಷ್ಟು ಹೆಣಗಳನ್ನ ಹೂತಿದ್ದೆ, ಆ ಹೂತಿದ್ದಂತಹ ಹೆಣಗಳ ಪೈಕಿ ಹೆಣ್ಮಕ್ಳ ಹೆಣಗಳು ಕೂಡ ಇತ್ತು. ಯಾವ ರೀತಿಯಾಗಿ ಪ್ರಕರಣವನ್ನ ಮುಚ್ಚಿ ಹಾಕೋ ನಿಟ್ಟಿನಲ್ಲಿ ಈತನ ಜೊತೆಗೆ ಮಾತನಾಡಿದವರು ಷಡ್ಯಂತ್ರವನ್ನ ರೂಪಿಸ್ತಾ ಇದ್ರು, ಹೆದರಿಸ್ತಾ ಇದ್ರು, ಬೆದರಿಸ್ತಾ ಇದ್ರು ಅನ್ನೋದ್ರ ಬಗ್ಗೆ ಹೇಳಿದ್ದ. ಈಗಲೂ ಕೂಡ ಅದರ ಮುಂದುವರೆದ ಭಾಗ ರಿಲೀಸ್ ಆಗಿದೆ. ಡೇ ಬೈ ಡೇ ಒಂದೊಂದೇ ವಿಡಿಯೋವನ್ನ ರಿಲೀಸ್ ಮಾಡ್ತಾ ಇರುವ ಹಿಂದಿನ ಉದ್ದೇಶವೂ ಕೂಡ ಇದೀಗ ಚರ್ಚೆ ಆಗ್ತಿದೆ. ಪೃಥ್ವಿರಾಜ್.
ಖಂಡಿತ ಮಧುಶ್ರೀ, ಇಲ್ಲಿ ಪ್ರಮುಖವಾಗಿ ಪ್ರತಿದಿನ ಎರಡು ಮೂರು ವಿಡಿಯೋ ಅಂದ್ರೆ ಸಣ್ಣ ಸಣ್ಣ ಪಾರ್ಟ್ ಅನ್ನ ಇವರು ಈಗ ರಿಲೀಸ್ ಮಾಡ್ತಾನೆ ಹೋಗ್ತಾ ಇರುವಂತದ್ದು. ಪರ್ಟಿಕ್ಯುಲರ್ ಆಗಿ ಈ ಒಂದು ಆ ಏನು ಈ ಐದು ಆರನೇ ವಿಡಿಯೋ ಏನಿದೆ, ಸೊ ಇಲ್ಲಿ ಕೆಲವೊಂದಿಷ್ಟು ಅಂದ್ರೆ ಈ ಐದನೇ ವಿಡಿಯೋದಲ್ಲಿ ಆ ಸೌಜನ್ಯ ಪ್ರಕರಣವಾಗಿ ಆತ ಮಾಹಿತಿಯನ್ನ ನೀಡುವಂತದ್ದು. ಅಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ಭೇಟಿ ಮಾಡಿದಂತ ಸಂದರ್ಭದಲ್ಲಿ ಯಾರು ಅಲ್ಲಿ ಆ ಒಂದು ಆ ಪ್ರಕರಣದಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ರು, ಏನೇನ್ ನಡೀತು ಅನ್ನೋದ್ರ ಬಗ್ಗೆ ಆತ ಮಾತಾಡ್ತಾ ಹೇಳುವಂತದ್ದನ್ನ ಇವರು ರೆಕಾರ್ಡ್ ಅನ್ನ ಮಾಡ್ಕೊಂಡಿದ್ದಾರೆ. ಅದರ ಜೊತೆಯಲ್ಲಿ ಚಿನ್ನಯ್ಯ ಪತ್ನಿ ಕೂಡ ಅಲ್ಲೇ ಆ ಪಕ್ಕದಲ್ಲೇ ಇರುವಂತದ್ದನ್ನು ಕೂಡ ದೃಶ್ಯಾವಳಿಗಳಲ್ಲಿ ಕಾಣ್ಬೋದಾಗಿದೆ. ಅಂದ್ರೆ ಪರ್ಟಿಕ್ಯುಲರ್ ಆಗಿ ಈ ಒಂದು ವಿಡಿಯೋಗಳನ್ನ ಡೈಲಿ ರಿಲೀಸ್ ಮಾಡ್ತಾ ಇರೋದು ಯಾಕೆ ಅಂತ ಹೇಳಿದ್ರೆ, ಈಗ ಒಂದು ಕಡೆ ಎಸ್ ಐ ಟಿ ತನಿಖೆಯನ್ನ ಮುಂದುವರಿಸ್ತಾ ಇದೆ. ಚಿನ್ನಯ್ಯ ಈಗ ಜೈಲು ಸೇರಿರುವಂತದ್ದು. ಜೈಲಿನಲ್ಲಿ ಇರುವಂತಹ ಸಂದರ್ಭದಲ್ಲಿ ಆ ಆತನಿಗೂ ಕೂಡ ಅಂದ್ರೆ ಒನ್ ಏಯ್ಟಿ ತ್ರೀ ಹೇಳಿಕೆ ಇನ್ನೂ ಕೂಡ ಕೆಲವೊಂದಿಷ್ಟು ಮಾಹಿತಿ ಬಾಕಿ ಆಗಿರುವಂತದ್ದು. ಅಂದ್ರೆ ಆರಂಭಿಕ ಹಂತದಲ್ಲಿ ಚಿನ್ನಯ್ಯ ನ್ಯಾಯಾಲಯಕ್ಕೆ ಹೋಗಿ ಜಡ್ಜ್ ಮುಂದೆ ಕೊಟ್ಟಂತಹ ಆ ಸ್ವಯಂ ಸ್ವಯಂ ಇಚ್ಛಾ ಹೇಳಿಕೆ ಏನಿರುತ್ತೆ, ಆ ಒಂದು ಹೇಳಿಕೆಯ ಆ ಹೇಳಿಕೆಗೂ ಅದಾದ ಬಳಿಕ ಎಸ್ ಐ ಟಿಯ ತನಿಖೆ ಆದ ನಂತರ ಎಸ್ ಐ ಟಿ ಅವರು ಹೋಗಿ ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ಕೊಟ್ಟ ಹೇಳಿಕೆಗಳಿಗೂ ಕಂಪ್ಲೀಟ್ ತದ್ವಿರುದ್ಧವಾಗಿತ್ತು. ಅಂದ್ರೆ ಆರಂಭಿಕ ಹಂತದಲ್ಲಿ ತಾನೇ ತಪ್ಪು ಒಪ್ಕೊಂಡಿದ್ದ ಎಲ್ಲಾ ವಿಚಾರ ಈ ವಿಡಿಯೋದಲ್ಲಿ ಏನ್ ಹೇಳಿದಾನೆ ಇದೇ ವಿಚಾರವನ್ನ ಕೂಡ ನ್ಯಾಯ ನ್ಯಾಯಾಲಯಕ್ಕೆ ಹೇಳಿದ್ದ. ಅದಾದ ಬಳಿಕ ಎಸ್ ಐ ಟಿಯ ತನಿಖೆ ಆದಂತ ಸಂದರ್ಭದಲ್ಲಿ ಇವೆಲ್ಲವನ್ನು ಕೂಡ ನನ್ನ ಹತ್ರ ಹೇಳಿಸ್ಲಾಯ್ತು, ಬಲವಂತವಾಗಿ ನನ್ನ ಹತ್ರ ಹೇಳಿಸ್ಲಾಯ್ತು ಅಂತ ಹೇಳಿ ಅಲ್ಲಿ ಹೇಳಿದ್ದ. ಅದನ್ನೇ ಎಸ್ ಐ ಟಿ ಅವರು ನ್ಯಾಯಾಲಯಕ್ಕೆ ಹೇಳಿದ್ರು. ನ್ಯಾಯಾಲಯದಲ್ಲೂ ಕೂಡ ನ್ಯಾಯಾಧೀಶರ ಮುಂದೆ ಮೊನ್ನೆ ಕರ್ಕೊಂಡು ಬಂದಂತ ಸಂದರ್ಭದಲ್ಲಿ ಇದನ್ನೇ ಹೇಳಿದ್ದ. ಆದ್ರೆ ಆತ ಹೇಳ್ತಾ ಇರುವಂತದ್ದು ಸುಳ್ಳು, ಆತ ಯೂಟರ್ನ್ ಹೊಡೆದಿದ್ದಾನೆ, ಆತ ಏನು ನಾವು ಆತನಿಗೆ ಯಾವುದೇ ರೀತಿ ಹೇಳ್ಕೊಟ್ಟಿಲ್ಲ ಅನ್ನೋದನ್ನ ಪ್ರೂವ್ ಮಾಡ್ಕೊಳ್ಳಿಕ್ಕೋಸ್ಕರ ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಸೇರಿದಂತೆ ಅವರ ಹಿಂದೆ ಯಾರ್ಯಾರು ಈ ಹೋರಾಟದಲ್ಲಿ ಇದ್ದಾರೆ ಅವರೆಲ್ಲರೂ ಕೂಡ ಅದನ್ನ ಇವಾಗ ಪ್ರೂವ್ ಮಾಡ್ಲಿಕ್ಕೆ ಇಂಥದ್ದೊಂದು ವಿಡಿಯೋಗಳನ್ನ ಮಾಡ್ತಾ ಇರುವಂತದ್ದು. ಅಂದ್ರೆ ಆರಂಭಿಕ ಹಂತದಲ್ಲಿ ಕೂಡ ಈತನ ಮೇಲೆ ಅವರಿಗೆ ಅನುಮಾನ ಇತ್ತು ಅನ್ಸುತ್ತೆ, ಅದಕ್ಕೋಸ್ಕರ ಎಲ್ಲಾ ವಿಡಿಯೋಗಳನ್ನ ಮಾಡಿಟ್ಕೊಂಡಿದ್ದಂಥದ್ದು. ಆರಂಭಿಕ ಅಂದ್ರೆ ಲಾಸ್ಟ್ ಎರಡು ವರ್ಷದ ಹಿಂದೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಆಗಸ್ಟ್ ನಲ್ಲಿ ಈ ಒಂದು ವಿಡಿಯೋವನ್ನ ಮಾಡಿಟ್ಟಿದ್ದಂಥದ್ದು. ಆದ್ರೆ ಈ ಒಂದು ವಿಡಿಯೋದಲ್ಲಿ ಅಂದ್ರೆ ಪರ್ಟಿಕ್ಯುಲರ್ ಆಗಿ ಪಾರ್ಟ್ ನಂಬರ್ ಐದನೇ ವಿಡಿಯೋದಲ್ಲಿ ಏನಿದೆ ಅಂತ ನೋಡ್ತಾ ಹೋಗೋದಾದ್ರೆ, ಅಂದ್ರೆ ಆ ಸೌಜನ್ಯ ವಿಚಾರವಾಗಿ ಸೌಜನ್ಯ ವಿಚಾರವಾಗಿ ಆತನ ಆಕೆಯನ್ನ ಕೊಲೆ ಮಾಡುವಂತ ಸಂದರ್ಭ ಮತ್ತೆ ಕೊಲೆ ಆದಂತ ಸಂದರ್ಭದಲ್ಲಿ ಆ ಅವ್ರನ್ನ ಯಾರು ಅಲ್ಲಿಂದ ಕರ್ಕೊಂಡ್ ಬಂದ್ರು ಅಂದ್ರೆ ಆ ಒಂದು ಆ ಸಂತೋಷ್ ರಾವ್ ಆರೋಪಿ ಅಂತ ಏನ್ ಆಗ ಆರೋಪಿ ಆಗಿದ್ದ, ಸೊ ಆರೋಪ ಹೊತ್ತಂತಹ ಸಂತೋಷ್ ರಾವನ್ನ ಧರ್ಮದೇಟು ಕೊಟ್ಟು ಕರ್ಕೊಂಡ್ ಬಂದಂತವ್ರು ಸಾರ್ವಜನಿಕರು ಅಂತ ಹೇಳಿ ಈಗ ಬಿಂಬಿಸಲಾಗಿತ್ತು. ಆದ್ರೆ ಅವತ್ತು ಧರ್ಮದೇಟು ಕೊಟ್ಟು ಕರ್ಕೊಂಡ್ ಬಂದಿದ್ದು ಸಾರ್ವಜನಿಕರಲ್ಲ. ಅದಕ್ಕೆ ಸ ಅದನ್ನ ಹೊರತುಪಡಿಸಿದ್ರೆ ಆ ಒಂದು ಮೂರು ಜನ ಏನು ಆರೋಪ ಅವ್ರ ಮೇಲೆ ಕೇಳಿ ಬಂದಿತ್ತು, ಅವರೇ ಆತ ಆತನನ್ನ ಹುಡ್ ಹಿಡಿದಿದ್ರು, ಹಿಡ್ಕೊಂಡು ಕರ್ಕೊಂಡ್ ಬಂದಿದ್ರು ಅಂತ ಹೇಳಿ ಅದರಲ್ಲಿ ಕೆಲವೊಂದಿಷ್ಟು ಹೆಸರುಗಳನ್ನ ಕೂಡ ಮೆನ್ಷನ್ ಮಾಡ್ತಾನೆ, ರವಿ ಪೂಜಾರಿ ಮತ್ತೆ ಗೋಪಾಲಕೃಷ್ಣ, ಮಲ್ಲಿಕ್ ಜೈನ್ ಅಂತ ಹೇಳಿ. ಅಂದ್ರೆ ಈಗ ಪರ್ಟಿಕ್ಯುಲರ್ ಆಗಿ ರವಿ ಪೂಜಾರಿ ಅಂತ ಆ ವ್ಯಕ್ತಿ ಏನು ಆಗ ಆಗ ರೂಮ್ ಬಾಯ್ ಆಗಿದ್ದಂಥದ್ದು, ಅದಾದ ಬಳಿಕ ಕೆಲ ಕೆಲ ವರ್ಷಗಳ ನಂತರ ಅವರು ಕೂಡ ಸಾವನ್ನಪ್ಪುವಂಥದ್ದು. ಸೊ ಎಲ್ಲಾ ವಿಚಾರಗಳ ಬಗ್ಗೆ ಆತ ಅಲ್ಲಿ ಚರ್ಚೆಯನ್ನ ಮಾಡ್ತಾರೆ. ಇದೇ ವಿಚಾರವನ್ನ ಆರಂಭಿಕ ಹಂತದಲ್ಲಿ ಜಡ್ಜ್ ಮುಂದೆ ಹೇಳಿದ್ದಂಥದ್ದು, ಅದಾದ ಬಳಿಕ ಎಸ್ ಐ ಟಿ ತನಿಖೆಯಲ್ಲಿ ಬೇರೆ ಬೇರೆ ವಿಚಾರಗಳನ್ನ ಹೇಳಿರುವಂತದ್ದು. ಸದ್ಯಕ್ಕೆ ಇಂತಹ ವಿಡಿಯೋಗಳು, ಈ ವಿಡಿಯೋ ಸರಿಸುಮಾರು ಒಂದರಿಂದ ಎರಡು ಗಂಟೆಗಳ ಕಾಲ ವಿಡಿಯೋ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ.
ಓಕೆ,
ಅದನ್ನ ಈಗ ಪ್ರತಿದಿನ ಎರಡ್ ಮೂರು ಈ ರೀತಿ ಪಾರ್ಟ್ ವೈಸ್ ಆಗಿ ಅವರು ರಿಲೀಸ್ ಮಾಡ್ತಾ ಇರುವಂತದ್ದು. ಮಧುಶ್ರೀ.
ಧನ್ಯವಾದ ಪೃಥ್ವಿ ತಮ್ಮೆಲ್ಲ ಮಾಹಿತಿಗಾಗಿ. ಇವತ್ತು ತಿಮರೋಡಿ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಕೊಡಲಾಗಿದೆ. ವಿಚಾರಣೆಗೆ ಬನ್ನಿ ಅಂತ ಹೇಳಿ ಎರಡು ದಿನಗಳ ಹಿಂದೆನೆ ಬೆಳ್ತಂಗಡಿ ಪೊಲೀಸರು ನೋಟಿಸ್ ಅನ್ನ ಮಹೇಶ್ ಶೆಟ್ಟಿ ತಿಮರೋಡಿಯವರಿಗೆ ನೀಡಿದ್ದಾರೆ. ತಿಮರೋಡಿ ಮನೆಗೆ ನೋಟಿಸ್ ಅಂಟಿಸಿ ಪೊಲೀಸರು ಬಂದಿದ್ರು ವಿಚಾರಣೆಗೆ ಬರಬೇಕು ಅಂತ. ಕಾರಣ, ತಿಮರೋಡಿಯವರ ಮನೆಯಲ್ಲಿ ಎರಡು ತಲ್ವಾರ್ ಮತ್ತು ಬಂದೂಕು ಪತ್ತೆಯಾಗಿತ್ತು. ಅದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಯನ್ನ ನಡೆಸೋ ನಿಟ್ಟಿನಲ್ಲಿ ಅವರಿಗೆ ನೋಟಿಸ್ ಅನ್ನ ನೀಡ್ ಬಂದ್ ಬಂದಿದ್ರು. ಆದ್ರೆ ಇವತ್ತು ವಿಚಾರಣೆಗೆ ತಿಮರೋಡಿ ಹಾಜರಾಗುವುದು ಬಹುತೇಕ ಡೌಟ್ ಅಂತ ಹೇಳಲಾಗ್ತಾ ಇದೆ. ಒಂದು ವೇಳೆ ವಿಚಾರಣೆಗೆ ಬರದೇ ಇದ್ರೆ ಇನ್ನೊಂದು ನೋಟಿಸ್ ಅನ್ನ ಕೊಡುವಂತಹ ಸಾಧ್ಯತೆ ಇದೆ. ಪೊಲೀಸರು ಮುಂದಿನ ಕಾನೂನು ಕ್ರಮವನ್ನ ತೆಗೆದುಕೊಳ್ತಾರೆ. ಗಮನಿಸ್ತಾ ಇದ್ದೀರಿ, ತಿಮರೋಡಿಯವರ ಮನೆಗೆ ನೋಟಿಸ್ ಅನ್ನ ಅಂಟಿಸಿ ಬೆಳ್ತಂಗಡಿ ಪೊಲೀಸರು ಬಂದಿದ್ರು. ಅವರ ಮನೆಯಲ್ಲಿ ತಲ್ವಾರ್ ಪತ್ತೆಯಾಗಿತ್ತು, ಎರಡು ತಲ್ವಾರ್ ಮತ್ತು ಬಂದೂಕು ಪತ್ತೆಯಾಗಿತ್ತು. ಅದಕ್ಕೆ ಲೈಸೆನ್ಸ್ ಇದೆಯಾ, ಇದೆಲ್ಲದರ ಬಗ್ಗೆಯೂ ಕೂಡ ವಿಚಾರಣೆಗೆ ಹಾಜರಾಗಿ ಮಹೇಶ್ ಶೆಟ್ಟಿ ತಿಮರೋಡಿಯವರು ಸ್ಪಷ್ಟನೆಯನ್ನ ಕೊಡಬೇಕಿದೆ. ಎರಡು ದಿನಗಳ ಹಿಂದೆ ನೋಟಿಸ್ ಕೊಟ್ಟರು, ಇದುವರೆಗೂ ಕೂಡ ವಿಚಾರಣೆಗೆ ಅವರು ಹಾಜರಾಗ್ತಾರಾ ಇಲ್ವಾ ಅನ್ನೋದೇ ಗೊತ್ತಿಲ್ಲ. ಸಮಯಾವಕಾಶವನ್ನ ಏನಾದ್ರೂ ಕೇಳಿದ್ದಾರಾ, ಅದ್ರ ಬಗ್ಗೆಯೂ ಕೂಡ ಸ್ಪಷ್ಟತೆ ಇಲ್ಲ.